ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಸ್ವಿಫ್ಟ್ ಡಿಸೈರ್ ಟೂರ್ ಗಾಡಿ ಎಲ್ಲೋ ಬೋರ್ಡು ಎರಡು ಸಾವಿರದ ಹದಿನಾರು ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಈಗ ಈ ವಿಡಿಯೋನ ಯಾರಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಅವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಹೌದು ಸರ್, ಸ್ವಿಫ್ಟ್ ಡಿಸೈರ್ ಸರ್ ಅದು.
ವಿಡಿಯೋನಾ?
ಇಲ್ಲ ಇಲ್ಲ, ಟೂರು. ಸ್ವಿಫ್ಟ್ ಡಿಸೈರ್ ಟೂರ್.
ಟೂರ್ ಎಸ್ಸು
ಇಲ್ಲ, ಟೂರ್ ಎಸ್ ಅಲ್ಲ, ಟೂರ್ ಅದು. ಸಿಕ್ಸ್ಟೀನಲ್ಲಿ ಟೂರ್ ಬರುತ್ತೆ.
ಬರೀ ಟೂರಾ?
ಹೌದು ಸರ್, ಹೌದು.
ಓಕೆ, ಯಾವ್ದು ಮಾಡಲ್ ಸರ್ ಅದು?
Sir, two thousand sixteen model.
Okay, ಹದಿನಾರು ಮಾಡಲಿಗೆ ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್.
ಈಗ ಕಿಲೋಮೀಟ್ರ್ ಎಷ್ಟು ಹೊಡೆ ಸರ್?
ಎರಡು ಲಕ್ಷ ಓಡಿದೆ ಸರ್.
ಓಕೆ, ಪ್ಯೂರು ಡೀಸೆಲ್ ಅಲ್ವಾ ಇದು ಬರೋದು?
ಹೌದು sir, pure diesel.
Okay, kilometre ಎರಡು ಲಕ್ಷ ಓಡಿದೆ ಈಗ.
ಹೌದು ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲವರೆಗೂ ರನ್ನಿಂಗ್ ಇದಾವೆ ಸರ್?
ಅಪ್ ಟು ಡೇಟ್ ಎಲ್ಲ ಸಿ ಸಿ ಕಂಡೀಷನ್ ಕೊಡ್ತೀನಿ ಸರ್.
ಓಕೆ, ಎಲ್ಲ ರನ್ನಿಂಗ್ ಮಾಡಿಕೊಂಡು ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀರಾ?
ಹೌದು ಸರ್.
ಓಕೆ, ಈ ಟೈರ್ ಪರ್ಸೆಂಟೇಜ್ ಎಲ್ಲ?
ಸರ್, ಟೈರೆಲ್ಲ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಇದು ಸಿ ಅದು ಪ್ಯಾನಿಕ್ ಬಟನ್ ಆ ಥರ ಎಲ್ಲ ವರ್ಕಿಂಗ್ ಫಿಟ್ಟಿಂಗ್ ಆಗಿದೆ ಸರ್ ಅದು?
ಇಲ್ಲ ಸರ್, ಇನ್ನೂ ಎಫ್ ಸಿ ಒನ್ ಇಯರ್ ಇದೆ.
ಒಂದು ಎಫ್ ಸಿ ಇದೆ, ಅವಾಗ ಹಾಕ್ಸ್ಬೇಕಾಗುತ್ತಲ್ಲ?
ಹೌದು ಹೌದು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟಾಗಿದೆಯಾ, ರೀಪೇಂಟ್ ಏನಾದ್ರು ಆಗಿದೆಯಾ?
ಇಲ್ಲ ಸರ್, ಒರಿಜಿನಲ್ ಇದೆ.
ಏನಾದರೂ ಡೆಂಟ್ ಸ್ಕ್ರ್ಯಾಚು?
ಇಲ್ಲ ಸರ್, ಇಲ್ಲ ಇಲ್ಲ, ಏನಿಲ್ಲ.
ಹಾಂ, ಯಾಕಂದರೆ ಎಲ್ಲಿ ಬೆಂಗಳೂರಾ ಗಾಡಿ ಇರೋದು ಎಲ್ಲಿ ಸರ್ ಇದು?
ಹೌದು sir, Bengaluru white field.
Okay, ಏನಾದರೂ ಸ್ಕ್ರ್ಯಾಚಸ್ ಇರ್ಬೇಕಲ್ಲ ಬೆಂಗಳೂರು ಅಂದರೆ?
ಸರ್, ಸಣ್ಣ ಪುಟ್ಟ ಆಗಿರುತ್ತೆ ಬಂಪರು, ಬಟ್ ಒರಿಜಿನಲ್ ಅಂದರೆ ಮೈನ್ ಅಪ್ರಾನು ಫುಲ್ ಒರಿಜಿನಲ್ ಇರಬೇಕು.
ಹೌದು ಹೌದು ಹೌದು.
ಹೌದು.
ಓಕೆ, ಒಳಗಡೆ ಇಂಟೀರಿಯರ್ಸ್ ಎಲ್ಲ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ, ಶೋರೂಮ್ ಫಿಟ್ಟಿಂಗು?
ಹೌದು ಸರ್, ನಾಲ್ಕು ಪವರ್ ವಿಂಡೋ ಇದೆ, ಸೆಂಟ್ರಲ್ ಲಾಕ್ ಇದೆ.
ಹ್ಞೂ ಹ್ಞೂ
ಹಾಂ, ಗಾಡಿ ತುಂಬ ಚೆನ್ನಾಗಿದೆ.
ಓಕೆ, ಈ ಸೀಟು ಎಲ್ಲ ಚೆನ್ನಾಗಿದಾವಾ?
ಸರ್?
ಸೀಟ್ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹೌದು ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓಕೆ, ಈಗ ತೊಗೊಳೋರು ಹೆಂಗಾರೆ ಗಾಡಿ ಖರ್ಚು ಏನಿರಲ್ವಾ?
ಏನಿರಲ್ಲ ಏನಿರಲ್ಲ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
Whitefield, Channasandra, Bengaluru.
Okay, ಏನು ಹೇಳ್ತೀರಾ ಗಾಡಿ ರೇಟು ಈಗ?
ಸರ್, ತ್ರೀ ಲ್ಯಾಕ್ ಕೇಳ್ತಾ ಇದ್ದೀನಿ, ಸ್ಮಾಲ್ ನೆಗೋಷಿಯಬಲ್ ಮಾಡಿ ಕೊಡ್ತೀನಿ ಸರ್.
ಓಕೆ, ಮೂರು ಲಕ್ಷ ಹೇಳ್ತೀರಾ, ವಿತ್ ಸಿ ಸಿ ಕಂಡೀಷನು ಬಂದಾಗ ಹೆಚ್ಚು ಕಮ್ಮಿ ಆಗುತ್ತೆ.
ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಸರ್?
ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ ಸರ್?
ಹಾಕಿ ಸರ್, ಇದೇ ನಂಬರ್, ಇದೇ ನಂಬರ್.
ಸರಿ ಸರ್, ಆಯಿತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ನಾ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.